ನಮಸ್ತೆ ಎಲ್ಲರಿಗೂ. ನಾನಿವತ್ತು ಹೇಳೋಕೆ ಹೊರಟಿರುವ ಕತೆ ಲಕ್ಷ್ಮಿಯು ವಿಷ್ಣುವಿನಿಂದ ಶಾಪ ಪಡೆದು ಭೂಮಿಯಲ್ಲಿ ಕುದುರೆಯಾಗಿ ವಾಸಿಸಿದ ಬಗ್ಗೆ. ಹೀಗೆ ಏಕೆ ಶಾಪವನ್ನು ಪಡೆದರು ಮತ್ತು ನಂತರ ಏನಾಯಿತು ಎಂಬುದನ್ನು ನಾವೀಗ ತಿಳಿಯೋಣ. ದೇವತೆಗಳು ಮತ್ತು ಅಸುರರು ಸಮುದ್ರ ಮಂಥನ ಮಾಡಿದಾಗ ಹೊರಹೊಮ್ಮಿದ ಉಡುಗೊರೆಗಳಲ್ಲಿ ಶುದ್ಧ ಬಿಳಿ ಬಣ್ಣದ ಏಳು ತಲೆಯ ಕುದುರೆ ಉಚ್ಚೈಶ್ರವಸ್ ಕೂಡ ಒಂದು. ಅದನ್ನು ದೇವರಾಜನಾದ ಇಂದ್ರನಿಗೆ ನೀಡಲಾಯಿತು. ಒಮ್ಮೆ ಸೂರ್ಯನ ಮಗನಾದ ರಾಜ ರೇವಂತನು ವಿಷ್ಣು ಮತ್ತು ಲಕ್ಷ್ಮಿಯನ್ನು ಭೇಟಿಯಾಗಲು ಬಯಸಿದನು. ಇಂದ್ರನ ಸ್ನೇಹಿತನಾಗಿದ್ದ ರೇವಂತನು ವೈಕುಂಠಕ್ಕೆ ಪ್ರಯಾಣಿಸಲು ಉಚ್ಚೈಶ್ರವಸ್ನನ್ನು ಇಂದ್ರನಿಂದ ಎರವಲು ಪಡೆದು ವೈಕುಂಠದತ್ತ ಪಯಣ ಬೆಳೆಸಿದನು. ಇದನ್ನು ಅರಿತ ಲಕ್ಷ್ಮಿಯು ತನ್ನ ಸಹೋದರನಾದ ಉಚ್ಚೈಶ್ರವಸ್ನನ್ನು ನೋಡಲು ತುಂಬಾ ಉತ್ಸುಕಳಾಗಿದ್ದಳು. ಲಕ್ಷ್ಮಿ ಮತ್ತು ಉಚ್ಚೈಶ್ರವಸ್ ಇಬ್ಬರೂ ಕ್ಷೀರಸಾಗರದಿಂದ ಜನಿಸಿದವರಾಗಿದ್ದರು. ತನ್ನ ಸಹೋದರ ಬರುತ್ತಿದ್ದಾನೆ ಎಂದು ಕಾಯುತ್ತಿದ್ದಳು. ವಿಷ್ಣುವು ಅವಳೊಂದಿಗೆ ಮಾತನಾಡುತ್ತಿದ್ದರೂ ಲಕ್ಷ್ಮಿಯ ಗಮನ ಅಲ್ಲಿ ಇರಲಿಲ್ಲ. ವಿಷ್ಣುವು ಹೇಳಿದ ಯಾವುದನ್ನೂ ಕೇಳಿಸಿಕೊಳ್ಳುತ್ತಿರಲಿಲ್ಲ. ಸಿಟ್ಟಿಗೆದ್ದ ವಿಷ್ಣುವು ಲಕ್ಷ್ಮಿಯನ್ನು ನೀನು ಸಹ ಕುದುರೆಯಾಗಿ ಜನಿಸು ಎಂದು ಶಪಿಸಿದನು. ಇದನ್ನು ಕೇಳಿದ ಲಕ್ಷ್ಮಿಯು ತುಂಬಾ ನೊಂದುಕೊಂಡು ವಿಷ್ಣುವಿನಲ್ಲಿ ಕ್ಷಮೆಯಾಚಿಸಿದಳು. ಲಕ್ಷ್ಮಿಯ ಕಣ್ಣೀರನ್ನು ಕಂಡ ವಿಷ್ಣುವು ಮೃದುವಾಗಿ, ದೇವಿ, ನೀನು ಕುದುರೆಯಾಗಿ ಜನಿಸಿ ಒಂದು ಮಗುವಿಗೆ ಜನ್ಮ ನೀಡಿದ ನಂತರ ವೈಕುಂಠಕ್ಕೆ ಹಿಂದಿರುಗಬಹುದು ಎಂದು ಹೇಳಿದನು. ವಿಷ್ಣುವಿನ ಪ್ರತಿಯೊಂದು ಲೀಲೆಗೂ ಒಂದು ರಹಸ್ಯವಿದೆ. ಅವನಿಗೆ ತನ್ನ ಕಾರ್ಯಗಳ ಕಾರಣ ಚೆನ್ನಾಗಿ ತಿಳಿದಿದೆ. ಶಾಪವನ್ನು ಪಡೆದ ನಂತರ ಲಕ್ಷ್ಮೀದೇವಿಯು ಭೂಮಿಯಲ್ಲಿ ಕುದುರೆಯಾಗಿ ಜನಿಸಿ ವಾಸಿಸತೊಡಗಿದಳು. ದೇವಿಯು ಯಮುನಾ ಮತ್ತು ತಮಸಾ ನದಿಯ ಸಂಗಮದಲ್ಲಿದ್ದಳು. ಈ ಹಿಂದೆ ಸೂರ್ಯನ ಪತ್ನಿಯೂ ಆ ಸ್ಥಳದಲ್ಲಿ ತಪಸ್ಸು ಮಾಡಿದ್ದಳು. ಲಕ್ಷ್ಮೀದೇವಿಯೂ ಸಹ ದೇವಾದಿದೇವ ಶಂಕರನನ್ನು ಕುರಿತು ತಪಸ್ಸು ಮಾಡಲು ಪ್ರಾರಂಭಿಸಿದಳು. ಹೀಗೆ ತಪಸ್ಸು ಮಾಡುತ್ತಾ ಕೆಲವು ವರ್ಷಗಳೇ ಕಳೆದವು. ಕೆಲವು ಸಮಯದ ನಂತರ ಶಿವನು ಲಕ್ಷ್ಮೀದೇವಿಯ ತಪಸ್ಸಿಗೆ ಮೆಚ್ಚಿ ದೇವಿಯ ಮುಂದೆ ವೃಷಭರೂಢನಾಗಿ ಗೌರಿಯೊಂದಿಗೆ ಪ್ರತ್ಯಕ್ಷನಾದನು. ಶಿವಪಾರ್ವತಿಯರನ್ನು ಕಂಡ ಲಕ್ಷ್ಮೀದೇವಿಯು ಸಂತೋಷದಿಂದ ನಮಸ್ಕರಿಸಿದಳು. ದೇವಿ, ನಿನ್ನ ತಪಸ್ಸಿನ ಕಾರಣ ನನಗೆ ತಿಳಿದಿದೆ. ಆದರೆ ನನ್ನದೊಂದು ಪ್ರಶ್ನೆ. ನೀವು ನಿಮ್ಮ ಪತಿಯಾದ ವಿಷ್ಣುವನ್ನೇ ಧ್ಯಾನಿಸಬಹುದಿತ್ತು. ಈ ಜಗತ್ತಿನಲ್ಲಿ ವಿಷ್ಣುವು ನೀಡಲಾಗದ್ದು ಏನೂ ಇಲ್ಲ. ಸರ್ವಶಕ್ತನಾಗಿರುವ ನಿನ್ನ ಪತಿಯನ್ನೇಕೆ ನೀನು ಧ್ಯಾನಿಸುತ್ತಿಲ್ಲ ಎಂದನು. ಶಿವನ ಮಾತುಗಳನ್ನು ಕೇಳಿದ ಲಕ್ಷ್ಮಿಯು, ಹೇ ಮಹಾದೇವ, ವಿಷ್ಣು ಮತ್ತು ನಿಮ್ಮ ನಡುವೆ ಯಾವುದೇ ವ್ಯತ್ಯಾಸವಿಲ್ಲ ಎಂದು ನನಗೆ ತಿಳಿದಿದೆ. ಅದಕ್ಕಾಗಿ ನನ್ನ ಪತಿಯನ್ನು ಸೇರಲು ನಾನು ನಿಮ್ಮ ಕುರಿತು ತಪಸ್ಸು ಮಾಡುತ್ತಿದ್ದೇನೆ ಎಂದಳು.
ಲಕ್ಷ್ಮಿಯ ಮಾತನ್ನು ಕೇಳಿದ ಶಂಕರನು, ಹೌದು ದೇವಿ, ನಾನು ಮತ್ತು ವಿಷ್ಣು ಒಂದೇ ಎಂಬುದು ನಿಜ. ನಾವಿಬ್ಬರೂ ಒಂದೇ ಎಂದು ನೀವೇಗೆ ತಿಳಿದುಕೊಂಡಿರಿ? ಆ ಸತ್ಯವನ್ನು ನನಗೆ ತಿಳಿಸುವಿರಾ ಎಂದನು. ಆಗ ಲಕ್ಷ್ಮಿಯು, ಮಹಾದೇವ, ನಾನು ಒಮ್ಮೆ ನನ್ನ ಪತಿ ನಾರಾಯಣನು ಧ್ಯಾನದಲ್ಲಿ ಮುಳುಗಿರುವುದನ್ನು ನೋಡಿದೆ. ನಾನು ನನ್ನ ಪತಿಯನ್ನು, ನಾರಾಯಣ, ನೀನು ಸರ್ವಶಕ್ತ, ನಿನ್ನ ಇಚ್ಛೆಯಿಂದ ಮಾತ್ರ ಅನಂತ ವಿಶ್ವಗಳು ಸೃಷ್ಟಿಯಾಗುತ್ತವೆ ಮತ್ತು ನಾಶವಾಗುತ್ತವೆ. ನೀನು ಯಾರನ್ನು ಧ್ಯಾನಿಸುತ್ತಿರುವೆ? ನಿನ್ನಿಂದಲೂ ಪೂಜಿಸಲ್ಪಡಲು ಯಾರು ಅರ್ಹರು? ದಯವಿಟ್ಟು ನನಗೆ ತಿಳಿಸು ಎಂದು ಕೇಳಿದೆ. ಆಗ ವಿಷ್ಣುವು, ದೇವಿ, ನಾನು ಶಿವನನ್ನು ಧ್ಯಾನಿಸುತ್ತಿರುವೆ. ಶಿವ ಮತ್ತು ನಾನು ಒಂದೇ, ನಮ್ಮ ನಡುವೆ ಯಾವುದೇ ವ್ಯತ್ಯಾಸವಿಲ್ಲ. ಕೆಲವೊಮ್ಮೆ ರಾಕ್ಷಸರನ್ನು ಕೊಲ್ಲಲು ಶಿವನನ್ನು ನಾನು ಪೂಜಿಸುತ್ತೇನೆ. ಕೆಲವು ರಾಕ್ಷಸರನ್ನು ಕೊಲ್ಲಲು ಶಿವನು ನನ್ನನ್ನು ಪೂಜಿಸುತ್ತಾನೆ. ನಾನು ಅವನ ಭಕ್ತ ಮತ್ತು ಅವನು ನನ್ನ ಭಕ್ತ. ನಮ್ಮ ನಡುವೆ ಯಾವುದೇ ವ್ಯತ್ಯಾಸವಿಲ್ಲ. ನನ್ನ ಆತ್ಮವು ಶಂಕರನಲ್ಲಿ ವಾಸಿಸುತ್ತದೆ ಮತ್ತು ಅವನ ಆತ್ಮವು ನನ್ನಲ್ಲಿ ವಾಸಿಸುತ್ತದೆ ಎಂದು ಮತ್ತು ನಮ್ಮ ನಡುವೆ ಯಾವುದೇ ವ್ಯತ್ಯಾಸವಿಲ್ಲ. ಶಿವನಾದವನು ವಿಷ್ಣು ಮತ್ತು ವಿಷ್ಣುವಾದವನು ಶಿವ. ಜಗತ್ತನ್ನು ನಿರ್ವಹಿಸುವ ಸಲುವಾಗಿ ಈ ವ್ಯತ್ಯಾಸವು ಮಾಯೆಯಿಂದಾಗಿ ಕಂಡುಬರುತ್ತದೆ. ಆದರೆ ನನ್ನ ಮತ್ತು ಶಿವನ ನಡುವೆ ನಿಜವಾಗಿಯೂ ಯಾವುದೇ ವ್ಯತ್ಯಾಸವಿಲ್ಲ ಎಂದು ತಿಳಿಸಿದ್ದರು ಎಂದಳು. ಲಕ್ಷ್ಮೀದೇವಿಯ ಈ ಮಾತನ್ನು ಕೇಳಿದ ಶಿವನು ಸಂತಸದಿಂದ ಲಕ್ಷ್ಮಿಗೆ, ದೇವಿ, ಸ್ವಲ್ಪ ಸಮಯದಲ್ಲೇ ಭಗವಾನ್ ನಾರಾಯಣನು ಬಂದು ಸೇರುತ್ತಾನೆ. ಆದಷ್ಟು ಬೇಗ ನೀನು ನಿನ್ನ ದೈವಿಕ ರೂಪದಲ್ಲಿ ವೈಕುಂಠವನ್ನು ಸೇರುವಂತಾಗಲಿ ಎಂದು ಆಶೀರ್ವದಿಸಿ ಅಲ್ಲಿಂದ ಕಣ್ಮರೆಯಾದರು. ಲಕ್ಷ್ಮಿಗೆ ವರವನ್ನು ನೀಡಿದ ನಂತರ ಭಗವಾನ್ ಶಂಕರನು ಪಾರ್ವತಿಯೊಂದಿಗೆ ಕೈಲಾಸಕ್ಕೆ ಹಿಂದಿರುಗುತ್ತಾನೆ. ಶಿವನು ತನ್ನ ದೂತ ಚಿತ್ರರೂಪನನ್ನು ಕರೆದು, ಚಿತ್ರರೂಪ, ನೀನು ಈಗಲೇ ವೈಕುಂಠಕ್ಕೆ ಹೋಗು. ವಿಷ್ಣುವಿಗೆ ಲಕ್ಷ್ಮೀದೇವಿಯು ಕುದುರೆಯಾಗಿ ವಾಸಿಸುತ್ತಿರುವ ಸ್ಥಳಕ್ಕೆ ಹೋಗಲು ತಿಳಿಸು. ನಾನು ಲಕ್ಷ್ಮೀದೇವಿಗೆ ನೀಡಿರುವ ವರದ ಬಗ್ಗೆ ವಿಷ್ಣುವಿಗೆ ತಿಳಿಸು. ಈ ವರವನ್ನು ನಿಜವಾಗಿಸಲು ವಿಷ್ಣುವು ಲಕ್ಷ್ಮಿ ವಾಸಿಸುತ್ತಿರುವ ಸ್ಥಳಕ್ಕೆ ಹೋಗುತ್ತಾನೆ ಎಂದನು. ಭಗವಾನ್ ಶಂಕರನ ಆಜ್ಞೆಯ ಮೇರೆಗೆ ಚಿತ್ರರೂಪನು ವೈಕುಂಠಕ್ಕೆ ತೆರಳಿದನು. ವಿಷ್ಣುವಿನ ದ್ವಾರಪಾಲಕರಾದ ಜಯ ಮತ್ತು ವಿಜಯರಿಗೆ ನಮಸ್ಕರಿಸಿ, ನೀವು ಒಳಗೆ ಹೋಗಿ ಶಿವನ ದೂತನಾದ ಚಿತ್ರರೂಪನು ನಿಮ್ಮನ್ನು ಭೇಟಿಯಾಗಲು ಬಂದಿರುವುದಾಗಿ ವಿಷ್ಣುವಿಗೆ ತಿಳಿಸಿ ಎಂದನು. ಚಿತ್ರರೂಪನ ಮಾತುಗಳನ್ನು ಕೇಳಿದ ಜಯ ವಿಷ್ಣುವಿನ ಬಳಿಗೆ ಹೋಗಿ, ಶಿವನ ದೂತ ಚಿತ್ರರೂಪ ನಿಮ್ಮನ್ನು ಭೇಟಿಯಾಗಲು ಬಂದಿದ್ದಾರೆ, ಅವರನ್ನು ಒಳಗೆ ಕರೆಯಬಹುದೇ ಎಂದು ಕೇಳಿದನು. ಆಗ ವಿಷ್ಣುವು, ಜಯ, ಚಿತ್ರರೂಪನನ್ನು ಗೌರವದಿಂದ ಒಳಗೆ ಕರೆತನ್ನಿ ಎಂದನು. ಚಿತ್ರರೂಪನನ್ನು ಒಳಗೆ ಕರೆತರಲಾಯಿತು.
ಅವನು ವಿಷ್ಣುವಿಗೆ ನಮಸ್ಕರಿಸಿ ಶಿವನು ಹೇಳಿದ ಎಲ್ಲ ವಿಷಯಗಳನ್ನು ಹೇಳಿದನು. ಚಿತ್ರರೂಪನ ಮಾತನ್ನು ಕೇಳಿದ ವಿಷ್ಣುವು, ಖಂಡಿತವಾಗಿಯೂ ನಾನು ಲಕ್ಷ್ಮಿಯ ಬಳಿ ಹೋಗುತ್ತೇನೆ, ಅವಳನ್ನು ಹಿಂದಕ್ಕೆ ಕರೆತರುತ್ತೇನೆ ಎಂದು ಚಿತ್ರರೂಪನಲ್ಲಿ ಹೇಳಿ ಕಳುಹಿಸಿದನು. ನಂತರ ವಿಷ್ಣುವು ಯಮುನಾ ಮತ್ತು ತಾಮಸ ನದಿಯ ಸಂಗಮಕ್ಕೆ ಬರುತ್ತಾನೆ. ಅಲ್ಲಿ ಲಕ್ಷ್ಮೀದೇವಿಯು ಕುದುರೆ ರೂಪದಲ್ಲಿ ವಿಷ್ಣುವನ್ನು ಕಾಯುತ್ತಿದ್ದಳು. ವಿಷ್ಣುವು ಸಹ ಸುಂದರವಾದ ಕುದುರೆಯಾಗಿ ರೂಪಾಂತರಗೊಂಡನು. ಲಕ್ಷ್ಮೀದೇವಿಯು ತನ್ನ ಕಡೆಗೆ ಒಂದು ಕುದುರೆ ಬರುತ್ತಿರುವುದನ್ನು ನೋಡಿದಳು. ಕುದುರೆಯ ರೂಪದಲ್ಲಿ ಬರುತ್ತಿರುವುದು ವಿಷ್ಣುವೇ ಎಂದು ಗುರುತಿಸಿದಳು. ನಂತರ ವಿಷ್ಣು ಮತ್ತು ಲಕ್ಷ್ಮಿಯರಿಗೆ ಪ್ರೇಮಾಂಕುರವಾಯಿತು. ಲಕ್ಷ್ಮೀದೇವಿಯು ಗರ್ಭಿಣಿಯಾದಳು. ಕೆಲವು ತಿಂಗಳುಗಳ ನಂತರ ಸುಂದರವಾದ ಮಗುವಿಗೆ ಜನ್ಮ ನೀಡಿದಳು. ವಿಷ್ಣುವು ಆ ಮಗುವಿಗೆ ಐ ಅಯ ಎಂದು ಹೆಸರಿಟ್ಟನು. ಜನ್ಮ ನೀಡಿದ ನಂತರ ಲಕ್ಷ್ಮಿ ಮತ್ತು ವಿಷ್ಣುವು ತಮ್ಮ ದೈವಿಕ ರೂಪಕ್ಕೆ ಹಿಂದಿರುಗಿದರು. ನಾವು ವೈಕುಂಠಕ್ಕೆ ಹೊರಡೋಣ, ಈ ಮಗುವಿನ ಪಾಲನೆಗಾಗಿ ನಾನೀಗಾಗಲೇ ವ್ಯವಸ್ಥೆ ಮಾಡಿದ್ದೇನೆ ಎಂದರು. ಆಗ ದೇವಿಯು, ಸ್ವಾಮಿ, ನಾವು ಈ ಮಗುವನ್ನು ನಮ್ಮೊಂದಿಗೆ ಕರೆದುಕೊಂಡು ಹೋಗಲು ಸಾಧ್ಯವಿಲ್ಲವೇ? ಈ ಚಿಕ್ಕ ಮಗು ದಟ್ಟವಾದ ಅರಣ್ಯದಲ್ಲಿ ಹೇಗೆ ವಾಸಿಸಬಹುದು ಎಂದು ಕೇಳುತ್ತಾಳೆ. ಆಗ ವಿಷ್ಣುವು, ದೇವಿ, ನನ್ನ ಮಾತನ್ನು ಗಮನವಿಟ್ಟು ಕೇಳು. ಹರಿವರ್ಮ ಎಂಬ ರಾಜನು ದೀರ್ಘಕಾಲದಿಂದ ನನ್ನಂತೆಯೇ ತೇಜಸ್ಸನ್ನು ಹೊಂದಿರುವ ಒಂದು ಮಗುವನ್ನು ಹೊಂದಲು ತಪಸ್ಸು ಮಾಡುತ್ತಿದ್ದಾನೆ. ಈ ಮಗುವನ್ನು ಅವನಿಗೆ ವರವಾಗಿ ನೀಡುತ್ತೇನೆ ಎಂದನು. ವಿಷ್ಣುವಿನ ಮಾತನ್ನು ಕೇಳಿ ಲಕ್ಷ್ಮಿಯು ಶಾಂತಳಾದಳು. ಲಕ್ಷ್ಮಿ ಮತ್ತು ವಿಷ್ಣು ಇಬ್ಬರೂ ಹರಿವರ್ಮ ತಪಸ್ಸು ಮಾಡುತ್ತಿರುವ ಸ್ಥಳಕ್ಕೆ ಹೊರಟರು. ತಪಸ್ಸನ್ನು ಮಾಡುತ್ತಿರುವ ಹರಿವರ್ಮನ ಮುಂದೆ ವಿಷ್ಣು ಮತ್ತು ಲಕ್ಷ್ಮಿಯು ಪ್ರತ್ಯಕ್ಷರಾದರು. ಅವರನ್ನು ಕಂಡ ಹರಿವರ್ಮನು ಸಂತೋಷಗೊಂಡು ನಮಸ್ಕರಿಸುತ್ತಾನೆ. ವಿಷ್ಣುವು ಹರಿವರ್ಮನಿಗೆ, ಹರಿವರ್ಮ, ನನ್ನಂತಹ ಮಗನನ್ನು ಪಡೆಯಲು ನೀನು ಕಠಿಣ ತಪಸ್ಸು ಮಾಡಿದ್ದೀಯ. ಅದಕ್ಕಾಗಿ ನಾನು ನಿನ್ನ ಆಸೆಯನ್ನು ಪೂರೈಸಲು ನನ್ನ ಮಗನನ್ನೇ ನಿನಗೆ ನೀಡುತ್ತಿದ್ದೇನೆ. ನೀನೀಗ ತಾಮಸ ಮತ್ತು ಯಮುನಾ ನದಿಯ ಸಂಗಮಕ್ಕೆ ಹೋಗು. ಅಲ್ಲಿ ನನ್ನ ಮಗು ಇದೆ. ಅವನನ್ನು ಕರೆದುಕೊಂಡು ನಿನ್ನ ರಾಜಧಾನಿಗೆ ಹಿಂದಿರುಗು ಎಂದನು. ವಿಷ್ಣುವಿನ ಈ ವರವನ್ನು ಪಡೆದ ಹರಿವರ್ಮ ತುಂಬ ಸಂತೋಷ ಪಡುತ್ತಾನೆ. ತಕ್ಷಣ ಅವನು ಮಗು ಇದ್ದ ಸ್ಥಳಕ್ಕೆ ಹೊರಡುತ್ತಾನೆ. ಆ ಮಗು ಇದ್ದ ಸ್ಥಳಕ್ಕೆ ಚಂಪಕ ಎಂಬ ರಾಜನು ತನ್ನ ಪತ್ನಿ ಮದಲಸಳೊಂದಿಗೆ ಬರುತ್ತಾನೆ. ಮಗುವನ್ನು ನೋಡಿದ ಮದಲಸಳು ತನ್ನ ಮಗನನ್ನಾಗಿ ಮಾಡಿಕೊಳ್ಳಲು ಬಯಸುತ್ತಾಳೆ. ನಂತರ ಚಂಪಕ ಮತ್ತು ಮದಲಸ ಇಬ್ಬರೂ ಈ ಮಗು ಯಾರಿಗೆ ಸೇರಿದ್ದು ಎಂದು ಕೇಳಲು ಇಂದ್ರನ ಬಳಿಗೆ ತಮ್ಮ ಪುಷ್ಪಕ ವಿಮಾನದಲ್ಲಿ ಹೋಗುತ್ತಾರೆ. ಇಂದ್ರನ ಬಳಿ ಈ ಮಗುವಿನ ಬಗ್ಗೆ ಪ್ರಶ್ನಿಸಿದಾಗ ಇಂದ್ರನು, ನೀವು ಈ ಮಗುವನ್ನು ನಿಮ್ಮ ಮನೆಗೆ ಕರೆದೊಯ್ಯಲು ಸಾಧ್ಯವಿಲ್ಲ, ಏಕೆಂದರೆ ಅವನು ವಿಷ್ಣು ಮತ್ತು ಲಕ್ಷ್ಮಿಯ ಮಗ. ಭಗವಾನ್ ವಿಷ್ಣುವು ಈ ಮಗುವನ್ನು ರಾಜ ಹರಿವರ್ಮನಿಗಾಗಿ ಸೃಷ್ಟಿಸಿದ್ದಾನೆ. ನೀವು ಈ ಮಗುವನ್ನು ಎಲ್ಲಿಂದ ಕರೆತಂದಿದ್ದೀರೋ ಅದೇ ಸ್ಥಳದಲ್ಲಿ ಬಿಟ್ಟು ಬನ್ನಿ, ಏಕೆಂದರೆ ರಾಜ ಹರಿವರ್ಮ ಶೀಘ್ರದಲ್ಲೇ ಆ ಸ್ಥಳ ತಲುಪಲಿದ್ದಾನೆ ಎನ್ನುತ್ತಾನೆ. ಇಂದ್ರನ ಆದೇಶವನ್ನು ಕೇಳಿದ ರಾಜ ಚಂಪಕ ಮಗುವನ್ನು ಅವರು ತಂದ ಸ್ಥಳದಲ್ಲಿಯೇ ಇರಿಸುತ್ತಾರೆ. ನಂತರ ಅವರು ಅಲ್ಲಿಂದ ತೆರಳುತ್ತಾರೆ. ಸ್ವಲ್ಪ ಸಮಯದ ನಂತರ ರಾಜ ಹರಿವರ್ಮ ಅಲ್ಲಿಗೆ ಬರುತ್ತಾನೆ. ವಿಷ್ಣುವಿನ ಮಗುವನ್ನು ನೋಡಿ ಅವನು ತುಂಬಾ ಸಂತೋಷಗೊಂಡು ಆ ಮಗುವನ್ನು ತನ್ನ ರಾಜಧಾನಿಗೆ ಕರೆದುಕೊಂಡು ಹೋಗುತ್ತಾನೆ. ಹರಿವರ್ಮ ಮಗುವಿನೊಂದಿಗೆ ರಾಜಧಾನಿಗೆ ಬರುತ್ತಿದ್ದಾನೆ ಎಂದು ಮಂತ್ರಿಗಳು ಮತ್ತು ರಾಣಿಗೆ ತಿಳಿದಾಗ ಅವರು ರಾಜಧಾನಿಯ ಹೊರಕ್ಕೆ ಹೋಗಿ ಅವನನ್ನು ಸ್ವಾಗತಿಸುತ್ತಾರೆ. ಮಗುವನ್ನು ಪಡೆದ ಹರಿವರ್ಮನ ಪತ್ನಿ ತುಂಬಾ ಸಂತೋಷಪಟ್ಟಳು. ರಾಜ ಹರಿವರ್ಮನು ಆ ಮಗುವಿಗೆ ಏಕವೀರ್ ಎಂದು ಹೆಸರಿಸಿದನು ಮತ್ತು ಮಗುವಿಗೆ ಎಲ್ಲ ವಿದ್ಯಾಕಲೆಗಳನ್ನು ಕಲಿಸಿದನು. ಮಗುವಿನ ಲಾಲನೆ ಪಾಲನೆಯಲ್ಲಿ ಸಂತೋಷದಿಂದ ದಿನ ಕಳೆದನು. ಏಕವೀರ್ ದೊಡ್ಡವನಾದಾಗ ರಾಜ ಹರಿವರ್ಮನು ಏಕವೀರ್ನನ್ನು ರಾಜನನ್ನಾಗಿ ಮಾಡಿ ತಪಸ್ಸನ್ನು ಮಾಡಲು ಕಾಡಿಗೆ ಹೋದನು. ಈ ರೀತಿಯಾಗಿ ವಿಷ್ಣು ಮತ್ತು ಲಕ್ಷ್ಮಿಯ ಮಗನಾದ ಏಕವೀರನು ರಾಜ ಹರಿವರ್ಮನ ಮನೆಯಲ್ಲಿ ಬೆಳೆದನು. ಇದೇ ಶಾಪಗ್ರಸ್ತಳಾಗಿ ಕುದುರೆಯಾಗಿ ಲಕ್ಷ್ಮಿಯು ಏಕವೀರ್ ಎಂಬ ಪುತ್ರನಿಗೆ ಜನ್ಮ ನೀಡಿದ ಕತೆ. ನಮಸ್ಕಾರಗಳು.